ನನ್ನ ಹೆಸರು ಕಲ್ಲವ್ವ. ಈ ನಾಟಕದಲ್ಲಿ ನನ್ನ ಪಾತ್ರ ಕೂಲಿ ಕೆಲಸ ಮಾಡುವುದು.
ಪ್ರಸ್ತುತ ನಾಟಕದಲ್ಲಿ ನಾನು ಅಭಿನಯಿಸುತ್ತಿರುವ ಪಾತ್ರ ತಾಯಿ ಪಾತ್ರ. ನನ್ನ ಹೆಸರು ನಿಂಗವ್ವ.
ಈ ನಾಟಕದಲ್ಲಿ ನನ್ನ ಪಾತ್ರ ರೈತ ಪಾತ್ರ.
ಈ ನಾಟಕದಲ್ಲಿ ನನ್ನ ಪಾತ್ರ ಹೆಂಡತಿಯ ಪಾತ್ರ.
ಈ ನಾಟಕದಲ್ಲಿ ನನ್ನ ಪಾತ್ರ ಕುಲಕರ್ಣಿಯ ಮಡದಿಯಾಗಿ ನಾನು ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ನನ್ನ ಹೆಸರು ಶ್ರುತಿ.
ಈ ನಾಟಕದಲ್ಲಿ ನನ್ನ ಪಾತ್ರ ಕುಲಕರ್ಣಿ.
ಈ ನನ್ನ ನಾಟಕದಲ್ಲಿ ನನ್ನ ಪಾತ್ರ ರೈತ.
ಈ ನನ್ನ ನಾಟಕದಲ್ಲಿ ಪಾತ್ರ ರೈತ.
ಈ ನಾಟಕದಲ್ಲಿ ನನ್ನ ಪಾತ್ರ ಕುಲಕರ್ಣಿಯ ಲೆಕ್ಕಾಚಾರಿ.
ಹೊಲ ಬಿತ್ಬೇಕಂತಂದು ಬೀಜ ಗೊಬ್ಬರ ತಗೊಂಬಂದಿಟ್ಟು ಇನ್ನು 3 ದಿನ ಆತ. ಆದ್ರ ಮಳಿ ಹಚ್ಕೊಂಡ್ ಹೊಡ್ಯಾಕತ್ತತಿ, ಒಟ್ಟ ನಿಲ್ಲವಲ್ದು ನಿಲ್ಲವಲ್ದು. ಹಿಂಗಾದ್ರ ರೈತರ ಜೀವನ ಹೆಂಗಪ್ಪ ದೇವ್ರೆ ಅಂತ.
ಏನಾತಪ್ಪ ಮಗ?
ಬೀಜ ಗೊಬ್ಬರ ತಂದಿಟ್ಟು 3 ದಿನ ಆತ್ ನೋಡವ್ವ, ಮಳಿ ಒಟ್ಟ ನಿಲ್ಲವಲ್ದು. ಹಿಂಗಾದ್ರೆ ಹೆಂಗ ನಮ್ ಜೀವನ?
ಹೌದು ನೋಡಪ್ಪ, ಹತ್ತಿದ ಮಳಿ ಬಿಡವಲ್ದು. ಸಾಲ ಮಾಡ್ಯಾರ ಬೀಜ ಗೊಬ್ಬರ ತಂದಿಟ್ಟಿ. ಇದು ನಮ್ಗ ಈ ನಮ್ಮಂತ ಇರುದ ಈ ಒಕ್ಕಲ್ತನದ ಮ್ಯಾಗ ನಮಗಿರೋ ಆದಾಯ ಈ ಭೂಮಿಯನ್ನ ನೆಚ್ಚ ಬದುಕಾಕತ್ತೇವಿ. ಈ ಹತ್ತಿದ ಮಳಿಯರ ಬಿಡವಲ್ದು. ಹೆಂಗಪ್ಪ ಹಿಂಗ ಸಾಲ ಪಾಲ ಮಾಡ್ಕೊಂತ ಹೋದ್ರ ಮುಂದ ನಮ್ ಗತಿ ಏನಪ್ಪ? ನಾಳೆ ನಿನ್ ಮಕ್ಕಳ ಪಕ್ಕಳ ಭವಿಷ್ಯ ಹೆಂಗಪ್ಪ? ಸಾಲ ಸುಳಿ ಒಳಗನ ನಾವ್ ಹಿಂಗ ಹೊಕ್ಕಿವೆ ಏನ? ಒಂದಾನೊಂದ್ ಕಾಲದಾಗ ನಾವ ಎಲ್ಲಾರ್ಗಿ ದಾನ ಮಾಡ್ತಿದ್ವಿ, ಹಂಗ ಅನ್ನದಾನ ಮಾಡಿದ ವಂಶ ನಮ್ದು. ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನಮ್ಗ.
ಅವ್ವ, ನಾವು ಎಲ್ಲರೂ ಭೂಮಿ ನಂಬ್ಕೊಂಡ ಜೀವನ ಮಾಡೋರ. ಯಾವಾಗಾದ್ರೂ ಒಂದಿನ ನಮ್ ಕೈ ಹಿಡ್ದೇ ಹಿಡ್ತೈತವ್ವ. ಭೀಮಾ, ಭೀಮಾ.
ರೀ, ಹೊಲಲಿಂತ್ರ ಬಂದ್ರ ಏನ ಮಾತಾಡಕತ್ತಿದ್ರಲ್ರಿ ಅತ್ತಿ ಜೊತಿ?
ಅದ ಭೀಮಾ, ಬೀಜ ಗೊಬ್ಬರ ತಂದು 3 ದಿನ ಆತು, ಮಳೆ ನಿಲ್ಲವಲ್ದು, ಬಿತ್ತಬೇಕಂದ್ರ ಒಟ್ಟ ಅನುವು ಆಗವಲ್ದು. ಅದನ್ನ ಮಾತಾಡಕತ್ತಿದ್ವಿ ಅವ್ವ ನಾವು. ಈಗ ನಾ ಹೊಲಕ್ಕೆ ಹೋಗಿ ಬಂದೆ, ನೀರ್ ಕಾಸ ಸ್ವಲ್ಪ ಸ್ನಾನ ಮಾಡ್ತೀನಿ.
ಕಾಸಿ ಬಚ್ಚಲ್ದಾಗ ಇಟ್ಟಿನ್ ನೋಡ್ರಿ, ಹೋಗಿ ಜಳಕ ಮಾಡ್ಕೊಂಡ್ ಬಂದ್ಬಿಡ್ರಿ.
ಆಯ್ತು ತಗೋ, ನಾನು ಜಳಕ ಮಾಡ್ಕೊಂಡ್ ಬರ್ತೀನಿ. ಅಷ್ಟೊತ್ತಿಗೆ ನೀನು ಅಡ್ಗೆ ಮಾಡಿ ರೆಡಿ ಮಾಡ, ನಂಗೆ ಭಾಳ ಹೊಟ್ಟೆ ಹಸ್ತೈತಿ, ಊಟ ಮಾಡ್ಬೇಕ.
ಸರಿ ತಗೋರಿ, ನೀವು ಹೋಗ್ರಿ, ನಾನು ಅಡ್ಗಿ ಮಾಡಿಡ್ತೀನಿ. ನನ್ ಗಂಡರ ಜಳಕ ಮಾಡಕ್ ಹೋದ, ಅಡ್ಗಿ ಮಾಡ ಅಂತ ಹೇಳ್ತಾನ. ಏನ್ ಅಡ್ಗಿ ಮಾಡ್ಬೇಕು? ಮನ್ಯಾಗ ಏನು ಶಾಂತಿನ ಇಲ್ಲ. ಈಗ ಇತ್ತೀಚೆಗೆ ಮಳಿ ಏಕ ಬಂದು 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 ಏನು ನಮ್ದು ಹೊಲನ ಬೆಳೆದಿಲ್ಲ ಈ ವರ್ಷ. ಅಡ್ಗಿ ಮಾಡಂಗ್ ಏನ್ ಮಾಡ್ಬೇಕು? ಒಂದ್ ದಿನ ಸಾವ, ಎರಡ್ ದಿನ ಸಾವ, ಇದು ಉಪವಾಸ ಇರೋದ ಆಗ್ಬಿಟ್ಟೈತ್ ನಂದು. ನಾ ಹೇಳಿದ್ರೆ ನನ್ನ ಗಂಡ ಎಲ್ಲಿ ಮಾನಸಿಕ ಅಕ್ಕನಂತಂದು ಮನ್ಯಾಗ ಏನು ಶಾಂತಿ ಇಲ್ಲ ಅನ್ನೋದು ಕೂಡ ನಾ ಹೇಳಿಲ್ಲ.
ಭೀಮಾ, ಊಟ ರೆಡಿ ಆತನ? ಸ್ನಾನ ಮಾಡಿ ಭಾಳ ಆತ್ ನಾನು.
ಅಲ್ರಿ, ಊಟ ರೆಡಿ ಆತನ ಅಂತ ಕೇಳಕತ್ತೀರಲ್ರಿ ನೀವು. ಮನ್ಯಾಗ ಏನ್ ಸಂತ ಐತಿ ನೋಡಿರೇನ್ರಿ ಒಂದ್ ತಟಕರ?
ಸಂತಿ ತಂದ್ ಹಾಕದಷ್ಟೇ, ಅದೈತೆ ಇಲ್ಲ ಅಂತ ನೀನ ನೋಡ್ಬೇಕಲ್ಲ ಅದನ್ನ.
ಅದ ಹೇಳಕತ್ತೀನ್ರಿ ನಾನು. ಮನ್ಯಾಗ ಏನು ರೇಷನ್ನು ಇಲ್ರಿ, ಸಂತಿನೂ ಇಲ್ರಿ, ಅಡ್ಗಿ ಮಾಡಕ್ ಏನು ಇಲ್ರಿ. ಅಕ್ಕಿ ಒಂದ ಐತ್ರಿ, ಆ ಸಿದ್ದರಾಮಯ್ಯನ ದಯಲಿಂತ್ರ ಅದೊಂದ್ ಅಕ್ಕಿ ಒಂದ್ ಐತ್ರಿ. ಅನ್ನ ಮಾಡಿಟ್ಟಿನ್ರಿ, ಎಣ್ಣಿ ಖಾರ ಅನ್ನ ಹಾಕೊಂಡ್ ಉಣ್ರಿ ನೀವ.
ಏ, ಹಂಗ್ಯಾಕ್ ಮಾಡ್ತಿದಿ? ಈಗ ಇರೋ ರೊಕ್ಕ ಎಲ್ಲ ಖರ್ಚು ಮಾಡಿ ಬೀಜ ಗೊಬ್ಬರ ತಂದ್ಬಿಟ್ಟಿನಿ. ಈಗ ಸಂತಿಗಾದ್ರೆ ಸ್ವಲ್ಪ ಸಾಲ ಮಾಡಿ ಅದ್ರ ದುಡ್ಡು ತಗೊಂಡ್ಬರ್ತೀನಿ, ಅವಾಗಾದ್ರೆ ಅಡಿಗೆ ಮಾಡುವಂತ.
ಬೀಜ ಗೊಬ್ಬರ ತರಕಂತನ ರಗಡ್ ಸಾಲ ಮಾಡಿರಿ, ಇನ್ನ ಏಟಂತ ಸಾಲ ಮಾಡ್ತೀರಿ ನೀವು? ನಾಳೆ ಮಕ್ಕಳ ಗತಿ ಏನು? ಮಕ್ಕಳನ್ನ ಸಾಲಿ ಬಿಟ್ಟು ದುಡ್ಯಾಕ್ ಕಳ್ಸಿವ್ರಿ, ಹಿಂಗ ಸಾಲ ಮಾಡ್ಕೊಂತ ಹೋದ್ರ ಹೆಂಗ್ರಿ ಇದು?
ನೋಡನ್ ಬಿಡ, ಬೆಳಿ ಬಂದ್ರಂದ್ರ ಆ ಸಾಲ ಏನ್ ಇನ್ನೊಂದ್ ಸಲ ಕಟ್ಬೋದು ನಾವು.
ಇದು ಮಳಿ ಅರಾರಿ ಒಂದು ಬಂದ್ರ ಬಂದಾ ಬಿಡ್ತೈತ್ರಿ, ಬಂದ್ ಕೆಡ್ಸತ್ರಿ ಒಂದ್ಸತ ಬೆಳಿನ, ಇನ್ನೊಂದ್ಸತ ಬರ್ಲಾರ್ದ ಕೆಡ್ಸತ್ರಿ. ಏನ್ ಬೆಳಿ ತಕೊಂತೀರಿ ನೀವು ಹಿಂಗತಿಗಾದ್ರ ಮಳಿನ?
ಆತ್ ತಗೋ, ಅದನ್ನ ನೋಡೋಣ. ಈ ಸದ್ಯ ನಮಗೆ ತರಕಾರಿಗೆ ಮತ್ತೆ ಖರ್ಚಿಗೆ ದುಡ್ಡು ಬೇಕಾ. ಇಲ್ಲೇ ನಮ್ ಫ್ರೆಂಡ್ ವಿರಣ್ ಅಂತ ಅದಾನ, ನನ್ ದೋಸ್ತ, ಅವನ್ ಕಡೆನಾದ್ರೂ ಒಂದ್ 10,000 ರೂಪಾಯಿ ಸಾಲ ಇಸ್ಕೊಂಡ್ ಬರ್ತೇನೆ. ಹಾ.
ಸರಿ ತಗೋರಿ, ಹೋರಿ. ಉಪವಾಸ ಅಂತೂ ದಿನ ಬೀಳಾಕ್ ಆಗಂಗಿಲ್ರಿ. ಹೋಯ್ ಕಟ್ಟ ಸಾಲಾರ ಇಸ್ಕೊಂಬರ್ರಿ, ಮುಂದ್ ಹೆಂಗಾರ ದುಡುದು ಹೊಟ್ಟಿ ಬಟ್ಟಿ ಕಟ್ಕೊಂಡ್ ದುಡುದರ ತೀರ್ಸಾಕ್ ಬರ್ತೈತ್ರಿ.
ಆಯ್ತು ತಗೋ.
ಏನು ಕೆಂಚಪ್ಪ, ಇತ್ತ ಬಂದ್ಬಿಟ್ಟಿ ನಮ್ಮ ಹೊಲದ ಕಡೆಗೆ?
ನೋಡಪ್ಪ, ಈಗ ನಂಗಂತ ದೊಡ್ಡ ಕಷ್ಟ ಆಗ್ಬಿಟ್ಟೈತಿ. ಮನ್ಯಾಗ ತರಕಾರಿ ಇಲ್ಲ, ಮತ್ತ ಬೀಜ ಎಲ್ಲ ತಂದಿಟ್ಟಿವಿ, ಅದನ್ನ ಬಿತ್ತಕ್ಕೂ ಆಗ ಟೈಮ್ ಇಲ್ಲ ನಮಗೆ. ಹಂಗಾಗಿ ಸ್ವಲ್ಪ ನಮ್ಗೆ ರೊಕ್ಕ ಬೇಕಾಗಿತ್ತು ವೀರಣ್ಣ.
ಈ ರೊಕ್ಕದ ಭಾಳ ವಿಚಾರ ಕಠಿಣ ಐತಿ ಬಿಡಪ್ಪ. ನಾವು ಎಲ್ಲ ಬೆಳೆ ಬೆಳಿಬೇಕಪ್ಪ ಅಂದ್ರೆ ಎಲ್ಲ ಮಳೆ ಆದ್ರೆ ಬಿತ್ತಬೇಕು, ಮಳೆ ಅಲ್ಲಂದ್ರೆ ನಮ್ಮ ಪೀಕೆಲ್ಲ ಒಣಗಿ ನೀರು ಇದಾಗಿ ನೀರು ಇಲ್ಲಾರ್ದೆಲ್ಲ ಸತ್ತು ಹೋಕ್ಕವು. ಮತ್ತೆ ಅದ್ರೊಳಗೆ ಹುಳದ ಕಾಟ ಬಿಡತ್ ಮಾರಾಯ ಮೆಕ್ಕೆಜೋಳಕ್ಕೆ. ಏನು ಮಾಡ್ಬೇಕು ಅನ್ನೋದು ತಿಳಿಯವಲ್ದು. ಅದ್ರಾಗ ನನ್ನ ಮಕ್ಕಳನ್ನ ಒಂದು ಸಾಲಿಗೆ ಓದ್ಸಕ್ ಕುಂತ್ಬಿಟ್ಟಿನಿ ಹೋಗಿ ಕೆಂಚಪ್ಪ. ಅದ್ರಾಗ ಮತ್ತೆ ನಾನು ಹೆಂಡ್ತಿ ತಂದು ಹಾಕ್ಲಿಕ್ಕಂದ್ರ ಏನು ದನ ತಿಂದ ತಿಂತೈತಿ, ಹೊರಗೆ ಅಡ್ಡಾಡತೈತಿ, ಏನು ಗೊತ್ತೈತಿ ಅದಕ್ಕೆ ತಂದು ಹಾಕೋದು. ನಾನು ದುಡ್ದು ಹಾಕ್ಬೇಕಂತ ನನ್ನ ಹೆಂಡ್ತಿ ತಿಂದು ಆಗ ಹೊಯ್ಕೆಂತಾಳ. ನಾನು ಏನು ಮಾಡಲಿ? ನಾನು ಆಗ ಸಾಲ ತಂದು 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 ನನಗೂ ರಗಡೆ ಬಿಡೈತಿ.
ಎಲ್ಲಾರ ಮನೆಗೂ ಹಂಗ ತಗೋರಿಪ್ಪ, ನಮ್ಮ ಮನೆಗೂ ಹಂಗ ಬೇಯಾತಾರಿಪ್ಪ.
ತಡಿಯಪ್ಪ, ಮತ್ತವ ಇಲ್ಲ ಪಕ್ಕದ ಮನೆ, ಪಕ್ಕದ ಹೊಲ್ದವ ಗುರ್ರೆ ಅದನಲ್ಲ ಗುರ್ರೆ, ಲೇ ಗುರ್ರೆ ಬಾಲೆ ಅಪ್ಪಿತ್ತಾಗ ಇಲ್ಲಿ ಕೆಂಚಪ್ಪನ್ ಬಂದಾನ.
ಏನ್ಲೇಪ್ಪ, ನೀರ್ ಕಟ್ಟಾಕತ್ತಿದ್ದೆ ಹೊಲಕ್ಕ, ಕಬ್ಬಿನ ಹೊಲಕ್ಕ. ಏನಾಯ್ತ?
ಏ ಇಲ್ಲ, ಕೆಂಚಪ್ಪನ ಅದಾನಲ್ಲ, ಅವಾಗೇನೋ ಒಂದು 50,000 ಸಾಲ ಬೇಕಾಗೈತಂತ. ಅದಕ್ಕೆ ಒಂದು 5,000 ಸಾಲ ಇದ್ರು ಕೊಡ್ಲೇ ಮಾರಾಯ.
ಏ ಇಲ್ಲೇಪ್ಪ, ಹಿಂಗ ಅವನು ಮೊನ್ನೆ ಹಾಕಿ ಬಂದಿದ್ದ ದುಡ್ಡು. ಲಕ್ಷ್ಮವ್ವ ಕೈಯಾಗ ಬರ್ತಾಳ, ಒಟ್ಟ ನಿಂದ್ರವಳ ಒಟ್ಟ.
ಏ ನಮ್ಮ ಕೈಯಾಗ ಆಗ ನೋಡು ಕೆಂಚಪ್ಪಣ್ಣ, ಲಕ್ಷ್ಮವ್ವ ಈಗ ಬರ್ತಾಳ ಈಗ ಹೋಗ್ತಾಳ. ಏನ್ ಮಾಡ್ಬೇಕಪ್ಪ ಲಕ್ಷ್ಮವ್ವನ್ ಸಲಾಗಾರ ನಾವು?
ಹಂಗೈತ್ ನೋಡ್ರಿಪ್ಪ ನಮ್ಮ ರೈತರ ಜೀವನ.
ಮತ್ತೇನ ನೀನು ಸಾಲ ಕೇಳಿದಲ್ಲಪ್ಪ ಹಾಗಾರ ಆ ನಮ್ಮೂರ್ ಗೌಡ್ರ ತಕ, ಗೌಡ್ರ ಅಂತಾರಲ್ಲ ಕುಲಕರ್ಣಿ ತಕ ಹೋಗಿ ಕೇಳ ಬರ್ರಿ ನನಗರ.
ಈಗ ನಂಗೆ ರೊಕ್ಕದ ಭಾಳ ಅವಶ್ಯಕತೆ ಐತ್ರಿ, ನಾವು ಹೋಗಬೇಕ್ರಿ. ಹೋಗಿ ಕೇಳೋಣ್ರಿ, ಅವ್ರು ಏನ್ ಮಾಡ್ತಾರ ನೋಡೋಣ್ರಿ.
ಧನ್ಯರ ಬರ್ರಿ ಕುಂದ್ರಿ.
ನಮಸ್ಕಾರ ರೀ ದನ್ಯಾರ, ಯಾಕ್ರಿ ಆರಾಮದಿರಿ?
ಬಾರೋ ವೀರಪ್ಪ, ಭಾಳ ದಿನ ಆದ್ಮೇಲೆ ಬಂದಿಲ್ಲ ನೀನ. ಏ ಬಾ ಕೆಂಚಪ್ಪ, ಯಾಕ ಏನ್ ಕೆಲಸ ಇತ್ತ ನಮ್ ಕಡೆಯಿಂದ? ಕೇಳ್ಕೊಂಡ್ ಮಾತಾಡ್ರಿ. ನಂಗ್ ಮುಖ ನೋಡಿ ಮ್ಯಾಲೆ ಕಣ್ಣೆತ್ತು ನೋಡ ಮಾತಾಡಕ್ಕಾಗಲ್ಲ ನಂಗ. ಯಾಕಂದ್ರ ಬಾಳ ಕಣ್ಣು ಐತ್ ನಂಗ. ಕುಂದ್ರು. ಏನೋ ವೀರೇಶ, ಏನಿತ್ತು ಕೆಲಸ?
ಸಾವ್ಕಾರ, ನಿಮ್ ಕಡೆ ಒಂದು ಕೆಲಸ ಆಗ್ಬೇಕಿತ್ರಿ ನಮ್ದು.
ನನ್ ಕಡೆ ಆಗುವಂತ ಕೆಲಸ ಅಪ್ಪ? ಏನಪ್ಪ ಕೆಲಸ?
ಸಾವ್ಕಾರ, ಅದು ನಮ್ಮ ಇವ ಆತ್ಮೀಯ ಸ್ನೇಹಿತರಿ, ಭಾಳ ರೊಕ್ಕದ ಪ್ರಾಬ್ಲಮ್ ಐತ್ರಿ, ಮಕ್ಕಳು ಸಾಲಿಗೆ ಹಚ್ಚೇನಂತ ಅತ್ತಾಗಿತ್ತಾಗ ಕೈಗಡೆ ಸಾಲ ಮಾಡ್ಕೊಂಡಂತ ಸಾವ್ಕಾರ. ಅದಕ್ಕೆ ನೀವು ಒಂದು 50,000 ಕೊಟ್ಟಿದ್ದೆ ಅಂದ್ರೆ ಚಲೋ ಆಕಿತ್ತು ನೋಡೋ ಸಾವ್ಕಾರ.
ಪಾಪ, 50,000 ಕೆಂಚಪ್ಪ?
ಹೌದ್ರಿ, ನಮ್ಗೆ ಸ್ವಲ್ಪ ದುಡ್ಡಿಂದ ಭಾಳ ಕಷ್ಟ ಆಗ್ಬಿಟ್ಟೈತ್ರಿಪ್ಪ.
ಆತ ವೀರೇಶ, ಈಗ ನಾನು ಕಂಚಪ್ಪನ ನಮ್ಮೂರವನ, ಬೇರೆ ಯಾರಲ್ಲ. 50,000 ರೂಪಾಯಿ ಕೊಡ್ತೀನಿ. ಆದ್ರ ಒಂದು ನಮ್ಮ ಖಾಲಿ ಬಾಂಡ್ದಾಗ ಪೇಪರ್ ಒಳಗ ಸಹಿ ಮಾಡ್ಸಕ್ ಹೇಳ. ಯಾಕಂದ್ರ ಅವನು ಕೊಡ್ತಾನ, ದುಡಿತಾನ, ಒಳ್ಳೆವದ ನೋಡಕ ದುಡಿತಾನ. ಆದ್ರೆ ನಮಗೂ ಒಂದ್ ಸ್ವಲ್ಪ ಧೈರ್ಯ ಇರ್ಬೇಕಲ್ಲ, ನಿಮಗೂ ಗೊತ್ತೈತಲ್ಲ ವೀರೇಶ.
ಇಲ್ಲ ಸಾವ್ಕಾರ, ಹೇಳ್ತೀನಿ ರೀ. ನಾನು ನನ್ನ ಆತ್ಮೀಯ ಸ್ನೇಹಿತ ಅಲ್ರಿ, ನಾ ಹೇಳಿದ ಮಾತು ಕೇಳ್ತೇನೆ ರೀ. ಮತ್ತು ಅವ್ನು ಒಂದ್ಸತಿ ಮಾತಾಡ್ಬಿಡ್ರಿ ಸಾವ್ಕಾರ. ತೋರೋ ಕೆಂಚಪ್ಪ.
ಆಯ್ತು ತಗೋರಿ, ನೀವು ರೊಕ್ಕ ಕೊಡ್ತೀರಂದ್ರೆ ಸೈನ್ ಎಲ್ಲಂದ್ರೆ ಮಾಡ್ತೀನಿ ತಗೋರಿ ನಾ.
ನೀ ಮಾಡ್ತಿ ಬಿಡಪ್ಪ. ಶ್ರೀಕಾಂತ, ಏ ಶ್ರೀಕಾಂತ.
ಹೇಳ್ರಿ ದಣಿಯರ.
ಅದು ಟೀಚರ್ಯಾಗ ಖಾಲಿ ಬಾಂಡ್ ಪೇಪರ್ ಇಟ್ಟಿನಿ, ಮತ್ತ ತಗೊಂಬಾ ಜಲ್ದಿ. ಏನ ಬೈಲಿ ಹೊಸ ಬಗ್ರ ಸಿಕ್ಕೇನ, ತಗೊಂಡೋಗು.
ಸರಿ ದಣಿಯರ.
ವೀರಣ್ಣ, ಇವೇನು ಬಾಂಡ್ ಬರ್ಕೊಡು ಅಂತಾನ, ಮತ್ತ ಏನಾರ ಮಾಡಿಗಿಡನವ ಕುಲಕರ್ಣಿ?
ಏ ಇಲ್ರಿ, ನನ್ ಭಾಳ ಪರಿಚಯ ಅವ್ರು ನನಗೆ ಸಾವ್ಕಾರ. ನಾನು ಹೇಳಿದ ಮಾತೆಲ್ಲ ಕೇಳ್ತಾರೆ, ಮಿಸ್ ಮಾಡಲ್ಲ ಅವ್ರೆ.
ಏನಪ್ಪಾ, ನಿನ್ ಮೇಲೆ ನಂಬಿಕೆ ಇಟ್ಟು ಬಂದೀನಿ, ನೀನ ನೋಡ್ಕೋಬೇಕು ನೋಡಪ್ಪ.
ಏ ಕೆಂಚಪ್ಪ, ನನ್ನ ಮ್ಯಾಲ ನಂಬಿಕೆ ಇಲ್ಲ ನಿನಗೆ?
ಐತ್ ತಗೋ ವೀರಣ್ಣ, ನಾವು ಪ್ರಾಣಕ್ಕಿಂತ ಸ್ನೇಹಿತರಿದ್ದೀವಿ, ಇದೇನು ಲೆಕ್ಕಲ್ಲ ನಮ್ಗೆ.
ಏ ಆಯ್ತು, ಸಾವ್ಕಾರ್ಗೆ ಬಂದ್ರಿಲ್ಲ, ಅವು ಕೊಡ್ತೀನಿ ತಡಿ ಹಾಗಾರ. ಸಾವ್ಕಾರ ಬಂದು ಆಯ್ತು ರೀ ಹಾಗಾರ, ಸಹಿ ಮಾಡ್ತಾನಂತವ.
ಯಾಕೋ ಏನ ಗುಣ ಗುಣ ಹಚ್ಚಿದ್ರಲ್ಲ, ಏನಾತ?
ಇಲ್ಲ ಸಾವ್ಕಾರ, ಅವೇನ ಬಾ ಸೈಗಿ ಅನ್ನ ಕುಂತಿದ್ನಲ್ರಿ, ಅದಕ್ಕೆ ಕೇಳಂದ್ರಿ, ಅದಕ್ಕೆ ಕೇಳಿನ ಸಾವ್ಕಾರ.
ನೀ ಏನು ಚಿಂತೆ ಮಾಡಬೇಡ, ಅಸಲು ಕೊಳ್ಳಿಲ್ಲ ಕೊಳ್ಳಿಲ್ಲ, ಆದ್ರೆ ಟೈಮ್ ಟೈಮ್ ಬಡ್ಡಿ ಒಂದು ಕೊಡ್ಕೊಂತೀರಿ ಅಷ್ಟ ಸಾಕು ಕೆಂಚಪ್ಪ. ನಿಂಗೇನ ಅವಸರ ಮಾಡಲ್ಲ. ಇಲ್ಲ ಐತ್ ನೋಡ, ಇಲ್ಲ ಬರ್ಬರಿ ಎಲ್ಲಿ ನೋಡಂದ್ರ ಇಲ್ಲ ಇಲ್ಲಿ ಇಲ್ಲಿ ನೋಡ, ಇಲ್ಲೇ ಇಲ್ಲಿ ಇಲ್ಲಿ.
ಎಲ್ಲಿ ಹೇಳ್ರಿ ಸರ್?
ಇಲ್ಲ ನೋಡಿ, ಇಲ್ಲ ಕರೆಕ್ಟ್. ತಡಿ ತಡಿ. ಏ ಶ್ರೀಗಂಧ, ಶ್ರೀಗಂಧ, ಅದು ಹೆಬ್ಬಟ್ಟು ತರ ಪ್ಯಾಡ್ ತೊಗೊಂಬಾರ. ಇಲ್ಲ ಇಲ್ಲ, ಅವ್ರು ಬೈ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ತೋ ಅಲ್ಲ, ಇಲ್ಲ ಹಾಕ, ಇಲ್ಲ. ಹಾ ಜಾಣ ಶಾಣೆ. ಮತ್ತೇನಂತೀನಿ, ಮಜ್ಜಿಗೆ ಕುಡ್ದು ಹೋಗ್ಬೇಕಿಲ್ಲ?
ಏ ಬ್ಯಾಡ್ರಿ ಸಾವ್ಕಾರ, ನಮ್ಮ ಜಲ್ದಿನ ರೊಕ್ಕ ಕೊಟ್ರ ಅವ್ರದ್ದೇನೋ ಕೆಲಸ ಐತೇನು ಸಾವ್ಕಾರ. ಅವು ಸಾಲದಾರ ಏನೋ ಕಲೆ ಬಿದ್ದಾರಂತ್ರಿ, ಮತ್ತೆ ಅವು ಅದಕ್ಕೆ ಅವು ಕೊಡ್ಬೇಕಂತ್ರಿ ಕೈಗಾಡ ಇದ್ದವ್ರಿಗೆ. ಮತ್ತೆ ನಿಮ್ಗೆ ಉಳಿಗೆ ಸಿಗಬೇಕಲ್ರಿ ಸಾವ್ಕಾರ.
ನೋಡಪ್ಪ, ನಮ್ಮ ಮನ್ಯಾಗ ಒಂದ್ ಪದ್ಧತಿ ಐತಿ, ಯಾರಿಗೂ ಹಂಗ ಕಳ್ಸಾಗಿಲ್ಲ. ಮೊದ್ಲ ಬ್ಯಾಸ್ಗೆ ಒಂದ್ ಐತಿ, ಸ್ವಲ್ಪ ಹೊಟ್ಟೆ ತಣ್ಣು ಮಾಡ್ಕೊಂಡವ್ರಿ. ಸುದ್ದಿ ನಮ್ಮ ಕೆಂಚಪ್ಪಗ ಮತ್ತೆ ವೀರಪ್ಪಗ ಸ್ವಲ್ಪ ಮಜ್ಜಿಗೆ ಕೊಡವ. ನಂಗೆ ನಂಗೆ ಯಾಕ ದನಿ ಹಿಡ್ದೈತಿ. ಏ ಶ್ರೀಗಂಧ, ಅದು ಟಿಜೋರಿಯಾಗ ಹೋಗಿ ಅದು ಮೊನ್ನೆ ಫ್ಯಾಕ್ಟ್ರಿದ್ ರೊಕ್ಕ ಬಂದೈತಲ್ಲ, ಅದ 50,000 ರೂಪಾಯಿ ತಗೊಂಬಂದು ಇವ್ರು ಕೊಡು, ಕರೆಕ್ಟ್ ಎಣಿಸ್ಕೊಡು. ಮತ್ತೆ ಹೆಂಗ್ ಬಂಗ್ ಮಾಡ್ಬೇಡ ಏನ.
ಆಯ್ತು ರೀ ದಣಿಯರ.
ಏ ಶ್ರೀಕಾಂತ, ಬೈಲ್ ಬೈಲ್ ಶ್ರೀಕಾಂತ, ಇವ್ ತಗೊಂಡ್ರು ಹಂಗ ಅವ್ರ ಹಂಗ ಅಲ್ಲಿ ಟಿಜೋರಿಯಾಗ ಇಡು.
ಏಟ್ ಮಾಡ್ತೀವ?
ಸರ್, ಮತ್ತೆ ಅಲ್ಲಿ ದನಿಯಾರ ಅಲ್ಲಿ ಇಟ್ಟಿದ್ದು ಹುಡುಕ್ಬೇಕಲ್ರಿ ದನಿಯಾರ.
ಹಾ, ಇರ್ಲಿ ಇರ್ಲಿ, ಎಣಿಸ್ಬೇಕಪ್ಪ, ನೀ ಅಲ್ಲಿ ಹೋಗಿ ಅದು ಹೆಚ್ಚು ಕಮ್ಮಿ ಮಾಡ್ತೀಯ. ತಗೋ ಇರಪ್ಪ, ನೀನ್ ಜವಾಬ್ದಾರಿ ಮೇಲೆ ಕೊಡಕತ್ತೀನಿ ಏನ? ಕರೆಕ್ಟ್ ಇಸ್ಕೊಡ್ಲಿಲ್ಲ ಅಂದ್ರ ನಾನು ನಿಂಗ ಹಿಡಿತೀನಿ ಏನ? ತಗೋ.
ಆಯ್ತು ಸಾವ್ಕಾರ, ನನ್ನ ಮ್ಯಾಗ ನಂಬಿಕೆ ಐತಿಲ್ರಿ ನಿಮ್ಗೆ, ನಾನು ಇಸ್ಕೊಡ್ತೀನಿ ಸಾವ್ಕಾರ. ತೋರಪ್ಪ ಕೆಂಚಪ್ಪ, ಅವ್ರ ತಿಂಗಳ ತಿಂಗಳ ಏನದ ಬಡ್ಡಿ ಕಟ್ತಿರಲ್ಲ, ಚಂದ ಕಟ್ರಿ.
ಕುಲಕರ್ಣಿ, ಕಟ್ ಬಿಡ್ತೀನಿ ರೀ, ಮಿಸ್ ಮಾಡಂಗೇ ಇಲ್ರಿ, ಕಟ್ ಬಿಡ್ತೀನಿ.
ಆಯ್ತು, ನೀವು ಹೊರಡ್ರಿ ಈಗ, ಹೊರಡ್ರಿ.
ಸಾವ್ಕಾರ ಬರಂದ್ರಿ ಯಾಕ್ರ ನಾವು?
ಹೋಗ್ಬರ್ರಿ ಹೋಗ್ಬರ್ರಿ. ಶ್ರೀಗಂಧ ಬಾರಿಲ್ಲ.
ಹೇಳ್ರಿ ದನಿಯಾರ.
ಈಗ ಇವರು ನಂಗ ವಾಪಸ್ ಬಡ್ಡಿ ಕೊಡಲ್ಲ ಅಂತನೂ ಗೊತ್ತು, ಇವ್ರು ನನ್ನ ಋಣ ತೀರ್ಸಾಗಿಲ್ಲ ಅಂತನೂ ಗೊತ್ತು. ಆದ್ರೆ ನಾ ರೊಕ್ಕ ಯಾಕೆ ಕೊಡ್ತೀನಿ ಗೊತ್ತನ?
ಎದಕ್ಕೆ ರೀ ದನಿಯಾರ?
ಇವರು ಸಾಲ ತೀರ್ಸ್ಲಾರ್ದ ತೀರ್ಸ್ಲಾರ್ದ ಈ ಖಾಲಿ ಬಾಂಡ್ ಮೇಲೆ ಪೇಪರ್ ಸಹಿ ಮಾಡಿಸ್ಕೊಂಡಿಲ್ಲ, ಅದ್ರೊಳಗ ಈ ಕೆಂಚಪ್ಪಂದು ಬರೋಬ್ಬರಿ ನಮ್ಮ ಫ್ಯಾಕ್ಟ್ರಿ ಮುಂದೆ ರೋಡ್ ಆಗತ್ತಲ್ಲ, ಅಲ್ಲೇ ಐತವ್ರ ಹೊಲ.
ಹೌದಾ ದನಿಯಾರ?
ಆ ಹೊಲ ಹೆಂಗಾರ ಮಾಡಿ ಈಗ ಅಂತ ಹೊಲ 10 ಲಕ್ಷ 15 ಲಕ್ಷ ಕೊಟ್ಟರು ಸಿಗಂಗಿಲ್ಲ. ಅಂಥದ್ರೊಳಗೆ ಇವ 50,000 ರೂಪಾಯಿ ಇಟ್ಟಾನ, ನೋಡಕ್ ಬರ್ತಿ ಏನಾಗತ್ತಾನ. ಆಯ್ತಾ?
ಹಾಂ, ಆಯ್ತು ದನಿಯಾರ.
ಅವ್ವ ಅವ್ವ, ಸಾಲ ತಗೊಂಬಂದ್ ದುಡ್ಡು ತಂದೀನಿ ನೋಡವ್ವ. ಈಗಾದ್ರನ ತರಕಾರಿ ಅವೆಲ್ಲ ತಗೊಂಬರ್ತೀನಿ. ಮತ್ತ ಸುಮ್ ಸುಮ್ಮನೆ ರೊಕ್ಕ ಖರ್ಚು ಮಾಡಕ್ ಹೋಗ್ಬೇಡ್ರಿ ನೀವ. ಹುಡುಗರ್ದು ಶಾಲೆ ಫೀಸ್ ಕಟ್ರಿ, ಅದು ಬಿಟ್ರ ಆಜು ಬಾಜು ಮನೆ ಕಡೆ ಇಸ್ಕೊಂಡಿದ್ ರೊಕ್ಕ ಕೊಟ್ಟು ಉಳ್ದಿದ್ದು ಹಂಗ ಇಡ್ರಿ. ನೀನು ಮತ್ತ ನಿನ್ ಸೊಸಿ ಸೀರೆ ತಗೊಂಡೆ ಅದು ತಗೊಂಡೆ ಅಂತ ಸುಮ್ ಸುಮ್ಮನೆ ಖರ್ಚು ಮಾಡ್ಬೇಡ್ರಿ.
ಆಯ್ತಲ್ಪ ಮಗನ. ಯವ್ವ ಸೊಸಿ, ತಗೋ ಇವನ್ನ ರೊಕ್ಕ ಚಂದ ತೆಗದಿಡ, ನೋಡಿ ಬಳಸ್ರಿ ಒಂದಿಟ, ಹಿಡತಿಂದ ಒಂದಿಟ ಅಡ್ಗಿ ಮಾಡಕ್ ಕಲ್ಕೋ. ಎಣ್ಣಿ ಪನ್ನಿ ಈಟ ಹಾಕ ಎಲ್ಲ, ಮತ್ತೆ ಎಣ್ಣಾಗ ಇರ್ಬೇಕು ನೋಡು ಎಲ್ಲ ತಿನ್ನುದೆಲ್ಲ ಕೈಯಾಗ.
ಆಯ್ತ್ ತಾಳ್ರಿ ಅತ್ತಿಯಾರ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ನಾಡ್ರಿ ಅತ್ತಿಯಾರ. ರೀ ರೀ, ದುಡ್ಡು ಏನ ಸಾಲ ಮಾಡಿ ತಂದ್ ಕೊಟ್ರಿ, ಮುಂದ್ ಹೆಂಗ್ರಿ ನಮ್ ಜೀವನ? ಊಟಾರ ಮಾಡಿದ್ರೇನ್ ಇಲ್ರಿ? ಈಗ ನೀವು ಸಾಲ ತರ್ತೀನಿ ಅಂತ ಹೋದ್ರಿ, ಊಟನ ಮಾಡ್ಲಿಲ್ರಿ ನೀವು.
ಈಗ ನಮಗೆ ರೊಕ್ಕ ಸಿಕ್ತಲ್ಲ, ಹೊಟ್ಟಿ ತುಂಬ್ದಂಗ ಆಗೈತಿ. ಇದ್ರ ಮೇಲೆ ಏನಾದ್ರ ಊಟ ಮಾಡ್ತಂದ್ರೆ ಸ್ವಲ್ಪ ಊಟ ಮಾಡ್ತೀವಿ ನಾವು.
ಆಯ್ತ್ರಿ, ನಾನು ಕುಲಕರ್ಣಿಯರ್ ಅದಾರಲ್ರಿ, ಅವ್ರು ಕೆಲ್ಸಕ್ ಬಾ ಅಂತ ಹೇಳ್ಯಾರಿ ಹೊಲಕ್ ಕೆಲ್ಸಕ್ಕ. ನಾ ಹೊಕ್ಕಿನ್ರಿ, ನೀವು ಮನ್ಯಾಗ ಅನ್ನ ಮಾಡಿಟ್ಟಿನ್ರಿ, ಅನ್ನ ಎಣ್ಣಿ ಖಾರ ತಿನ್ರಿ, ನಾನು ಹೋಗಿ ಬರ್ತೀನ್ರಿ ಸ್ವಲ್ಪ ಕೆಲ್ಸಕ್ಕ. ಕುಂತುಂಡ್ರ ಕುಡಿಕ್ ಹೊನ್ನನು ಸಾಲಂಗಿಲ್ರಿ, ಅಂತದ್ರೊಳಗ ನೀವರ ಸಾಲ ಮಾಡ್ಕೊಂತ ಅಡ್ಡಾಡಕತ್ತೀರಿ, ನಾನಾರ ಕುತ್ಕೊಂಡ್ ತಿಂದ್ರ ನಮ್ಮ ಮನಿ ನಡೆದಾರ ಹೆಂಗ್ರಿ? ನನ್ ಕೆಲ್ಸಕ್ ಹೋಗಿ ಬರ್ತೀನಿ ನೋಡ್ರಿ ಇನ್ ಮ್ಯಾಲಿಂತ್ರ.
ಆಹಾ, ಇಂಥ ಸೊಸಿ ಎಲ್ಲಾರ ಮನೆಗೆ ಸಿಕ್ಬಿಟ್ರ ಆರಾಮಾಗಿರ್ಬೋದು ನೋಡು. ಆತ್ ತಗೋ, ಹುಷಾರಾಗಿ ಹೋಗ್ಬಾ.
ಸರಿ ತೋರಿ, ಹೊಕ್ಕಿನ್ ನಾನು. ಏ ಕಲ್ಲವ್ವ ಮಲ್ಲವ್ವ, ಏ ಬರ್ರ, ಕೆಲ್ಸಕ್ ಹೋಗಕ್ ಹೊತ್ತಾಗಿಲ್ಲ ನಿಮಗ? ಕುಲಕರ್ಣಿ ಹೊಲಕ್ಕ ಕೆಲ್ಸಕ್ ಕರ್ದಾರಲ್ಲ, ಹೋಗಿ ಬರುನ್ರ.
ಹ್ಞೂ ಬೇವ, ಬಂದೆ ತಡಿ, ಕುರ್ಚಿ ತಗೊಂಡು.
ಸರಿ ತಗೋಬೇ, ಬರ್ತೇವಿ, ತಗೊಂಡ್ ಬರ್ತೇವಿ ಕುರ್ಚಿ ಅದು.
ಕುರ್ಚಿಗಿ ತೊಗೊಂಬರ್ರವ್ವ, ಬಡ ಬಡ ಹೋಗುನು. ಮತ್ತ ಹೊತ್ತಾದ್ರ ಕುಲಕರ್ಣಿ ಗೊತ್ತದನಲ್ಲ, ಜಿಬುಕ್ ಶೆಟ್ಟ ತುಪ್ದಾನ ಬಿದ್ರ ಚೀಪ್ ಚೀಪ್ ಹೋಗಿತಾನ. ನಮ್ ಗಂಡ್ರಿಗೆ ಸಾಲ ಕೊಟ್ಟು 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 ನೋಡ್ರಿ ಇಲ್ಲ ಎಂತ ಮನಿ ಕಟ್ಸ್ಯಾನವ. ಬರ್ರವ್ವ ಹೋಗುನು. ನಮ್ಮನಂತ್ರು ಈಗ ಏಕ ಸಾಯಂತನ ದುಡಿಸ್ಕೊಂಡ್ ದುಡಿಸ್ಕೊಂಡ್ ಹಂಗ ಕಳಸ್ತಾನವ. ಪಗಾರ ಏಟ್ ಕೊಡ್ತಾನ ಏಟ್ ಬಿಡ್ತಾನ. ಸರಿ ಹೋಗುನ್ರ?
ಹಾ, ಆತ್ ತಗೋ ಬೇವ, ಹಂಗಾದ್ರ ಹೋಗೋಣ.
ಬರ್ರಿ, ಬಡ ಬಡ ಹೋಗುನು. ಕುಂದ್ರಿ, ಇದು ನನ್ ಸಾಲ್ ನೋಡ್ರಿ.
ನೋಡ್ಬೇ, ನಾ ಈ ಸಾಲ್ ತಗೊಂತೇನೆ ನೋಡ್ ಹಂಗಾದ್ರ ಮುಗ್ಸಾಕ.
ನಂಗೆ ಈ ಸಾಲ ತಗೋತೇನ್ ತಗೋಬೆ ಹಂಗಾರ ನಾ.
ಹಾ ಸರಿ ತಗೋರ, ಬಡ ಬಡ ಕಳೆ ತೆಗೀರಿ.
ಬೇ, ಲಗು ಲಗು ಬಿಸಿಲು ಐತಿ, ಲಗು ಲಗು ಕೆಲಸ ಮುಗಿಸ್ಕೊಂಡು ಹೋಗೋಣಂತ.
ಯಾಕ್ ಬೇ ನೀ ಬಂದ್ಬಿಟ್ಟಿಯಲ್ಲ ಕಳೆ ತೆಗ್ಯಾಕ?
ಏನ್ ಮಾಡ್ಬೇಕ್ರಾ ನಿಮ್ಮ ನನ್ನ ಗಂಡ ನನ್ನ ಒಂದಿನನು ಬಿಸಿಲ್ ಮಕನ ತೋರ್ಸಿದ್ದಿಲ್ಲ. ಆದ್ರೆ ಈ ಮಳಿ ಕರೆಕ್ಟ್ ಟೈಮಿಗೆ ಆಗ್ಲಾರ್ದ, ಈ ಕರೆಕ್ಟ್ ಕರೆಕ್ಟ್ ಟೈಮಿಗೆ ಆಗ್ಲಾರ್ದ ಇದು ವನವಾಸ ಬಂದ್ಬಿಟ್ಟೈತವ ನಮಗ. ಮನ್ಯಾಗ ಏನು ಸಂತಿನ ಇಲ್ಲ, ಅದಕ್ಕ ಕುತ್ಕೊಂಡ್ ಉಣ್ಣುದು ಏಟ್ ಅಂತ ಹೇಳಿ ನಾನು ಕೆಲ್ಸಕ್ ಬಂದೀನಿ ನೋಡವ.
ಆದ್ರೂ ಬಂದಾಗಿಂದ ಯಾಕ ಸುಮ್ನ ಅದಿಯಲ್ ಬೇ? ಏನಾರ ಇದ್ರ ಹೇಳ ನಮ್ಮ ಮುಂದ.
ಏನಾರ ಇದ್ರ ಏನ್ ಹೇಳೋಣ ಯವ್ವ, ಮನೆಯಿಂದ ಅದ ಚಿಂತಿ ನನ್ನ ಗಂಡಂದ. ಬರೇ ಸಾಲ ಮಾಡ್ತತಿ, ಮನಿಗೆ ಸಂತಿ ತಂದ ಹಾಕ್ತತಿ, ಸಾಲ ಮಾಡ್ತತಿ. ನನ್ ಮಗಳನ್ನ ಸಣ್ಣಕಿನ ಒಬ್ಬಕಿನ ಸಾಲಿ ಕಲ್ಸಾಕತ್ತಾನ, ಉಳ್ಕಿದವ್ರನ್ನೆಲ್ಲಾರ್ನು ಸಾಲಿ ಬಿಡಿಸ್ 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 ದುಡ್ಯಾಕ ಕಳ್ಸನ ಯವ್ವ.
ಯವ್ವ, ನನ್ನ ಗಂಡನ ಪರಿಸ್ಥಿತಿನೂ ಅದ ಬೇ, ಬರೀ ಸಾಲ ಮಾಡ್ತೈತಿ, ಬರೇ ಇದನ್ನ ಕೆಲಸ ಇದೆ, ಸಾಯ ತನಕ ಇದ ಕೆಲಸ ಮಾಡ್ಬೇಕಾಗತ್ ನಂದು.
ಏನ್ವಾ ಬಡ ಬಡ ಕೆಲಸ ಮಾಡ್ತೀರೇನ್ ಬರೀ ಮಾತಾ ಹೇಳ್ತೀರೇ? ನಮಸ್ಕಾರವಾ.
ನಮಸ್ಕಾರ ರೀ ಅವರ.
ನಮಸ್ಕಾರ ನಮಸ್ಕಾರ. ಬಡ ಬಡ ಕೆಲಸ ಮಾಡೋದ್ ಬಿಟ್ಟು ಏನ್ ನೋಡಿ ಇಷ್ಟಕೊಂಡ ಬಿಸಿಲೈತಿ, ಬಡ ಬಡ ಕೆಲಸ ಮಾಡಿ ಮನಿಗ್ ಹೋಗೋದ್ ಬಿಟ್ಟು ಮಾತ್ ಹೇಳ್ಕೊಂಡ್ ಕುಂತೀರಲ್ಲ.
ಏನಿಲ್ರಿ ಅವರ, ಕೆಲಸ ಮಾಡ್ಕೊಂತ ನಾ ಮಾತಾಡಕತ್ತಿದ್ರಿ, ಮನ್ಯಾಗ ಸ್ವಲ್ಪ ತೊಂದ್ರಿ ಆಗ್ಬಿಟ್ಟೈತ್ರಿ.
ಅಂತದ್ ಏನಾಗೈತ್ವಾ?
ಏನ್ ಬಿಡ್ರಿ, ನಮ್ದೇನ್ ಕೇಳ್ತೀರಿ, ನೀವೆಲ್ಲ ಇದ್ದಾರ, ನಮ್ದು ಹೇಳಿದ್ರು ನಿಮಗ್ ತಿಳಿತೈತೆ ಅನ್ರಿ, ನೀವರ ಕುಲಕರ್ಣಿ ಏನ್ತಿದ್ರಿ ಬಿಡ್ರಿ.
ಏನಾತ್ರಿ ಕುಲಕರ್ಣಿ ಏಂತಾದ್ರ ಬಡವ್ರ ಕಷ್ಟಕ್ಕೆ ಆಗ್ಬಾರ್ದಂತ ಐತೆನ? ಏನ್ ಹೇಳ್ಕೋರಿ ಕಷ್ಟ, ನನ್ ಕೈಲಾ ಸಹಾಯ ನಾನು ಮಾಡ್ತೀನಿ.
ಏನಿಲ್ ನೋಡ್ರಿ, ನನ್ ಗಂಡ ಸಾಲ ಮಾಡ್ಬಿಟ್ಟನ್ರಿ ನಿಮ್ಮ ಯಜಮಾನ್ರ ತಾಕ, ಅದಕ್ಕ ರೀ ನಾನು ಈಗ ದುಡ್ಯಾಕ್ ಬರಾಕತ್ತೀನಿ ನೋಡ್ರಿ.
ಸಾಲ ಮಾಡೇನ? ಎದಕ್ ಸಾಲ ಮಾಡೇನೇವ? ನಿನ್ ಗಂಡ ಇನ್ನೊಬ್ಬರಿಗೆ ಕೊಟ್ಟಿದ್ದ ಅಂತದ್ರಾಗ ಈಗ ನನ್ ಗಂಡನ ತಲೆ ಯಾಕೆ ಸಾಲ ಮಾಡ್ಯಾನ?
ಏನ್ ಮಾಡುದ್ರಿ, ಇದು ಸರಿಯಾದ ಸಮಯಕ್ಕ ಮಳಿ ಆಗವಲ್ತ್ರಿ. ಮಳಿ ಬಂದು ಒಂದ್ಸತ ಬೆಳಿ ಕೆಡ್ಸತ್ರಿ, ಮಳಿ ಆಗ್ಲಾರ್ದ ಇನ್ನೊಂದ್ಸತ ಬೆಳಿ ಕೆಡ್ಸತ್ರಿ. ಅದಕ್ಕ ನನ್ ಗಂಡ ಈಗ ನನ್ನ ದುಡ್ಯಾಕ್ ಕಳ್ಸಾಕತ್ತಾನ ನೋಡ್ರಿ.
ಹೌದಾ ರೀ? ಸಾಲ ಎದಕ್ ಮಾಡಿರ್ ಬೇವ? ಸಾಲ ಅಂತದ್ ಏನಾಗಿತ್ತು?
ನಂದೊಬ್ಬಕಿದ ತೊಂದ್ರಿ ಅಲ್ರಿ ಅವರಿದು, ನಮ್ದು ಮೂರು ಮಂದಿದು ಅದ ಆಗ್ಬಿಟ್ಟೈತ್ರಿ. ಅಕಿನ ಗಂಡನು ಅಕಿನ ದುಡ್ಯಾಕ್ ಕಳ್ಸಾಕತ್ತಾನ್ರಿ. ಇದು ಮಳಿ ಕೈ ಕೊಟ್ರಿ ನಮ್ಮ ರೈತರಿಗೆ ಬಾಳ ವನವಾಸ ಆಗೇತ್ರಿ.
ನೋಡ್ಬೆ ನನ್ನ ಹಣೆ ಬರನ ಇಷ್ಟ ಆಗ್ಬಿಟ್ಟೈತ್ ನೋಡು.
ಯಾಕ್ವಾ ನಿಮ್ಮ ಯಜಮಾನ್ರು ಬೀಜ ಗೊಬ್ಬರ ತರಕ್ ಯಾಕೆ ಸಾಲ ಮಾಡ್ಯಾರ? ಸರ್ಕಾರ ನಿಮಗಂತನ ಸಾಕಷ್ಟು ಸೌಲಭ್ಯಗಳನ್ನ ಒದಗಿಸೈತಿ, ರೈತರಿಗಂತನ ಹಲವಾರು ಯೋಜನೆಗಳನ್ನ ಜಾರಿ ತಂದೈತಿ, ಅಂತವನ್ನ ನೀವು ಉಪಯೋಗ ಮಾಡ್ಕೋಬೇಕವಾ.
ಅಂತವೇನ್ ಸವಲತ್ತು ಅದಾರಿ ನಮಗ ರೈತರಿಗೆ? ನಮ್ಮನ್ ರೈತರ ಕಣ್ ಬಿಟ್ಟು ಯಾರ್ ನೋಡಾರ ಅದಾರಿ? ಈಗ ಚುನಾವಣೆ ನಡೀತಾವು, ಅವ್ರವ್ರ ಪಾಟಿಗೆ ಅವ್ರವ್ರ ಅಧಿಕಾರ ನಡೆಸ್ತಾರ, ರೈತರನ್ನ ಯಾರ್ ನೋಡ್ತಾರ?
ಹಿಂಗ ಯಾಕಂತೀವ? ಸರ್ಕಾರ ನಿಮಗಂತನ ಸಾಕಷ್ಟು ಯೋಜನೆ ತಂದೈತಿ. ಈಗ ಪಂಚಾಯತಿ ಒಳಗ ಸಬ್ಸಿಡಿ ಒಳಗಂಗ ಉಚಿತವಾಗಿ ಬೀಜ ಗೊಬ್ಬರ ಅನ್ನ ಕೊಡ್ತೈತಿ. ಮತ್ತ ಗಂಗಾ ಕಲ್ಯಾಣ ಯೋಜನೆ ಅಂತಂದ ಹೇಳಿ ಬಂದೈತಿ. ಅದ್ರಾಗ ರೈತರಿಗೆ ನೀರಾವರಿ ಯೋಜನೆಯನ್ನ ಜಾರಿಗೊಳಿಸ್ಬೇಕಂತಂದ್ ಹೇಳಿ ಬೋರ್ವೆಲ್ ಅನ್ನ ಹಾಕಿಸ್ಕೊಡ್ತೈತಿ. ಅದಕ್ಕಂತನ ಮತ್ತ ಪಂಚಾಯತಿ ಒಳಗ ಉಚಿತವಾಗಿ TC ಅನ್ನ ಕೊಡ್ತಾರ. ಮತ್ತ ಅಷ್ಟೇ ಯಾಕ, ಈಗ ಕೃಷಿ ಕ್ಷೇತ್ರ ಸಂಪನ್ಮೂಲ ಅಂತಂದ್ ಹೇಳಿ ಮಾಡ್ಯಾರ. ರೈತರು ಪ್ರತಿ ವರ್ಷನೂ ಒಂದೇ ಬೆಳಿನ ಬೆಳ್ಕಂತ ಹೋದ್ರ ಜಾಸ್ತಿ ಇಳುವರಿ ಬರಂಗಿಲ್ಲ. ಅವ್ರ ಮಣ್ಣನ್ನ ಅವರು ಪ್ರತಿ ವರ್ಷನೂ ಹೋಗಿ ಕೃಷಿ ಸಂಪನ್ಮೂಲ ಇಲಾಖೆಯೊಳಗ ಅದನ್ನ ತೋರಿಸಿದ್ರ ಅವರು ಅದ್ರದ್ದು ಫಲವತ್ತತೆಯನ್ನ ಪರೀಕ್ಷೆ ಮಾಡಿ ಅದನ್ನ ಎಂತ ಬೆಳೆಯನ್ನ ಬೆಳಿಬೇಕಂತಂದ್ ಹೇಳಿ ಉಪಯೋಗ ಮಾಡ್ಕೊಡ್ತಾರ. ಅದನ್ನ ನೀವು ಅಂತವೆಲ್ಲ ಯೂಸ್ ಮಾಡ್ಕೋಬೇಕ್ವಾ.
ಹೌದಾ ರೀ? ಇಷ್ಟೆಲ್ಲ ಯೋಜನೆ ಅದಾವ್ರಿ ಸರ್ಕಾರದಿಂದ?
ಹ್ಞೂನ್ವಾ, ಅಂತಷ್ಟೆಲ್ಲ ಯೋಜನೆ ಅದಾವು. ಹೋಗ್ರಿ ಇವತ್ತ ನಿಮ್ ಗಂಡರ್ಗೆ ಹೇಳಿ ಅಂತವೆಲ್ಲ ಪಡ್ಕೊಳಕ್ ಹೇಳ್ರಿ. ಅದಕ್ಕಂತಾನೆ ಯಾಕೆ ಸಾಲ ಮಾಡ್ತೀರಿ?
ಸರಿ ತಗೋರಿ ಅವರ.
ನೀವ್ ಇಷ್ಟೆಲ್ಲ ಹೇಳಿರಂದ್ರ ನಾವು ಹೋಗಿ ಮನ್ಯಾಗ ಹೇಳ್ತೇವೆ ತಗೋರಿ.
ಅಲ್ರಿ, ಸರ್ಕಾರಲಿಂದ್ರ ಇಷ್ಟಕೊಂಡ ಎಲ್ಲಾ ಯೋಜನೆಗಳದಾವ ಅಂತ ನಮಗ್ ಗೊತ್ತೇ ಇಲ್ರಿ. ನಾವರ ಸಾಲಿ ಕಲ್ತಿಲ್ರಿ. ನನ್ ಗಂಡ 108 ಜಾಗದಾಗ ಅಡ್ಡಾಡ್ತಾನ, ಅವಾಗರ ಗೊತ್ತಾಗದ್ ಬೇಡ ರೀ. ಅಲ್ಲಿ ಇಲ್ಲಿ ಮಂದಿರ ಹೇಳಿರ್ತಾರನ ಇಲ್ರಿ. ಅವಾಗ ಉದ್ದುದ್ದಕ ಉದ್ದುದ್ದಕ ಸಾಲ ಮಾಡ್ತಾನ ನೋಡ್ರಿ. ಹೋಗಿ ನನ್ ಗಂಡಗೆ ಇವತ್ ಹೇಳ್ಬಿಡ್ತೀನ್ರಿ. ಟೈಮ್ ಎಷ್ಟ್ ಆತನ್ರಿ? ಟೈಮ್ ಆತನ್ರಿ? ಕೂಲಿ ಕೆಲ್ಸ ಮುಗಿತನ್ರಿ ಈಗ?
ಇನ್ನೊಂದ್ ತಾಸ ಐತಿ, ಬಡ ಬಡ ತೆಗೆದು ನಿಮ್ ಕೆಲ್ಸ ಮುಗಿಸಿ ಮನಿಗ್ ಹೋಗಿ ನಿಮ್ ಗಂಡಗ್ ಹೇಳ್ಬಿಡ್ರಿವ.
ಸರಿ ತಗೋರಿ, ನಾವು ಕೆಲ್ಸ ಮಾಡಿ ಹೋಗಾಟ ನನ್ ಗಂಡಗ್ ಮೊದಲ್ ಸುದ್ದಿ ಮುಟ್ಟಿಸ್ತೀನ್ರಿ ನಾನು.
ಆಯ್ತವ್ರವ, ಹೋಗ್ ಬರ್ತೇನಿ, ಚಂದ ಕೆಲ್ಸ ಮಾಡ್ರಿ.
ಏ, ಇನ್ನೊಂದ್ ತಾಸ ಐತಂತ ಬರ್ರಿ, ಬಡ ಬಡ ಕಳೆ ತೆಗೆದ್ ಹೋಗ್ಬಿಡು ಬರ್ರಿ ನಾವು. ತಡಿ ತಡಿ ತಡಿ, ಅವ್ರು ಕುಲಕರ್ಣಿ ಹೆಂಡತಿ ಹೋಗೇ ಬಿಟ್ರು. ಇನ್ನೊಂದ್ ತಾಸ ಐತಿ, ಏನ್ ಮಾಡ್ತೀರಿ? ನಡ್ದ್ ಬಿಡ್ರತ್ತ ಹೋಗ್ಬಿಡುನು.
ಸರಿ ತಗೋಬೆ, ಹಂಗಾದ್ರ ಹಂಗ ಅಷ್ಟ ಮಾಡೋಣಂತ.
ರೀ ರೀ, ಅಲ್ರಿ, ನಿಮ್ಮ ಬುದ್ಧಿ ಐತೇನಿಲ್ರಿ?
ಯಾಕ ಈಗಿನ ಮನೆಗೆ ಬಂದಿನಿ ಹಿಂಗ್ ಮಾತಾಡಕತ್ತಿ?
ಈಗ ಕೈಯ ಕುರ್ಚಿಗೆನ ಐತೆ ರೀ, ನನಗ್ ಸಿಟ್ಟು ಬರಾಕತ್ತೈತ್ರಿ ಅಂತ ಒಂದ್ ತಲಿಗೆ ಕಟ್ಟಿತೀನಿ ನೋಡ್ರಿ. ನಿಮಗ 108 ಜಾಗದಾಗ ಅಡ್ಡಾಡ್ತೀರಿ, ನಿಮಗ್ ಗೊತ್ತಾಗತ್ತಿಲ್ರಿ? ಬುದ್ಧಿ ಐತಿಲ್ರಿ?
ಬುದ್ಧಿ ಏನೈತಿ, ಸಾಲ್ ಭಾಳ ಆಗ್ಬಿಟ್ಟತಿ, ತಲೆ ಓಡವಲ್ ನೋಡು.
ಇಲ್ರಿ, ಉದ್ದದಕ್ಕ ಇನ್ನೊಂದ್ ಸ್ವಲ್ಪ ಸಾಲ ಮಾಡ್ರಿ, ತಲಿನೂ ಓಡ್ತೈತಿ, ಎಲ್ಲಾ ಓಡ್ತೈತಿ. ಅಲ್ರಿ, ಸರ್ಕಾರಲಿಂದ್ರ ರಗೋಡ್ ಸವಲತ್ತದವಂತ್ರಿ. ಅವ್ರು ಕುಲಕರ್ಣಿ ಏನ್ ಅದಾರಲ್ರಿ, ನೀವು ಸಾಲ ತಗೊಂಬಂದ್ರಲ್ರಿ, ಇದಾರ ಗೊತ್ತೈತೇನಿಲ್ರಿ ನಿಮಗ? ಅವ್ರು ಏನ್ ಬಂದಿದ್ರಿ ಇವತ್ತ, ಏನ್ ಕೆಲ್ಸ ಮಾಡಾಕತ್ತೀವಿ ಏನ ಇಲ್ಲ ಅಂತ ನೋಡಾಕ್ ಬಂದಿದ್ರಿ. ಅವ್ರು ಬಂದ್ ಹೇಳಿದ್ರಿ, ಸರ್ಕಾರಲಿಂದ್ರ ರಗಡ್ ಸವಲತ್ತದವಂತ್ರಿ. ಅವ್ ಏನೇನ ಹೇಳಿದ್ರು ನೋಡ್ರಿ, TC ಬರ್ತಾವಂತ್ರಿ. ತಡ್ರಿ, ಇದನ್ನ ಮತ್ತ ಸಿಟ್ನ್ಯಾಗ ಎಲ್ಲರ ನಿಮ್ಮ ಬಡದ್ ಗಿಡದ ಇಟ್ಟ ಬಿಡ್ತೀನ್ರಿ ತಳಗ. ಅಲ್ರಿ, ಅವ್ರ ಏನೇನ ಹೇಳಿದ್ರಿ ಅಪ್ಪ, ಏನದು ಹೂನ್ರಿ, ಸರ್ಕಾರಲಿಂತ್ರ ಏನ ಪೈಪ್ ಬರ್ತಾವಂತ್ರಿ, ನೀರ್ ಹಾಸ್ತೀವಲ್ರಿ, ಪೈಪ್ ಬರ್ತಾವಂತ್ರಿ, TC ಬರ್ತೈತಂತ್ರಿ. ಮತ್ತಿದು ಕರೆಂಟ್ ಬಿಲ್ ರೀ, ಅದೇನ 24x ಏನ ಅಂದ್ರ ನೋಡ್ರಿ, ಅದ ಏನ್ರಿ ಅದ?
24x7 current ಕೊಡ್ತಾರಂತ್ರಿ.
ಹಾ ರೀ, 24x7 current ಐತಂತ್ರಿ. ಮತ್ರಿ ಏನ ಹೇಳಿದ್ರು ಅವ್ರು, ಸಬ್ಸಿಡಿ ಒಳಗ ಪೈಪ್ ಕೊಡ್ತಾರಂತಿ, ಬೀಜ ಕೊಡ್ತಾರಂತ ಏನ ಹೇಳಿದ್ರು. ಅವನ್ನೆಲ್ಲ ನೀವು ಫ್ರೀ ಆಗಿ ಇಸ್ಕೋಬೇಕ ಬ್ಯಾಡ್ರಿ? ಮತ್ತ ಬರೇ ಸಾಲ ಯಾಕೆ ಮಾಡಾಕತ್ತೀರಿ ನೀವು?
ಆಯ್ತು ತಗೋ, ಇನ್ ಮುಂದ್ ಗೊತ್ತಾತಲ್ಲ, ಇಷ್ಟಾದ್ರೂ ತಿಳ್ಕೊಂಡು ಸರ್ಕಾರದಿಂದ ಏನ್ ರೈತರಿಗೆ ಬರ್ತಾವೋ ಅವೆಲ್ಲ ಇಸ್ಕೊಳೋಣಂತ.
ಸರಿ ತಗೋರಿ, ನಾನು ಒಳಗ ಏನ್ ಕೆಲಸ ಐತ್ ಮಾಡ್ತೀನ್ರಿ. ನೀವು ನೋಡ್ರಿ ಸ್ವಲ್ಪ ಎಲ್ಲಾರ ಫ್ರೀ ಆಗಿ ಬರೋ ಗೊತ್ತಿತ್ತಂದ್ರ ಹೋಗಿ ತಗೊಂಡಾರ ಬರ್ರಿ ಅವ್ನು.
ಆಯ್ತು ತಗೋ, ನಾ ಹೊಲ್ದಾಗ ಹೋಗಿ ಬರ್ತೇನೆ.
ವೀರಣ್ಣ, ನಾ ರೊಕ್ಕ ಕೊಟ್ಟಿದ್ದೆಲ್ಲ ಕರೆಕ್ಟಾಗಿ ಆತಪ್ಪ. ಸ್ವಲ್ಪ ಇಲ್ಲೇ ಹೊಲ್ದಾಗ ಹೋಗಿ ಬರ್ತಿದ್ದಿಲ್ಲ ನಾನು.
ಆಯ್ತಪ್ಪ, ಹೊಲ್ದಾಗ ಅದೀವಲ್ಲ, ಮತ್ತೆ ನೀನು ಹೊಲ್ದಾಗ ಹೋಗ್ತೀನಿ ಅಂತೀಯಲ್ಲೋ ಮಾರಾಯ.
ನಮ್ದು ಒಂದ ಹೊಲ ಇಲ್ಲೋ ಮರೆ, ಇನ್ನ ಭಾಳ ಹೊಲ ಅದಾವ, ನಾವು ಆ ಕಡೆ ಹೊಲ್ದಾಗ ಹೋಗಿ ಬರ್ತೇನೆ.
ಆಯ್ತಪ್ಪ, ಹಾಗಾರ ಹೋಗೋಣ ತಡಿ ಹಾಗಾರ.
ಈಗ ಸಾಲ ತಗೊಂಡಿದ್ದು ಇನ್ನ ತೀರ್ಸಕ್ ಆಗವಲ್ದಪ್ಪ.
ದನಿಯರ್ ತೇಲ್ ಸಾಲ ತಗೊಂಡಿದ್ರಲ್ಲ, ಕಟ್ತೀರ ಇಲ್ಲ ಸರ್? 6 ತಿಂಗಳಾತು.
ಕಟ್ತೀವಿ ಸರ, ಹಂಗ್ಯಾಕ್ ಮಾಡತ್ತೀರಿ? ಕಟ್ತೀವಿ. ಈಗ ತಗೊಂಡು ಹಿಂಗ್ ಮಾಡಿದ್ರೆ ಹೆಂಗ್ರಿ? ಕಟ್ತೀವ್ರಿ. ಇನ್ನ ಬೆಳೆನೇ ಬಂದಿಲ್ರಿ ನಮ್ದು, ಅದು ಬಂದ್ ಗಟ್ಲೆ ಕಟ್ತೀವ್ರಿ.
ಅಂದ್ರ ನಮ್ದು ಫ್ಯಾಕ್ಟ್ರಿ ಅಲ್ರಿ, 6 ತಿಂಗಳಿಗೊಮ್ಮೆ ಅದ್ರದ್ದು ಇದ್ರದ್ದು ಲೇವಾದೇವಿ ಇರ್ತೈತ್ರಿ. ಅದಕ್ಕೆ ಹಂಗೆ ಕಟ್ಟಕ್ಕೆ ಹೇಳಿದ್ರು ಸರ್. ನಮ್ಮ ದನಿಯರು ಕೆಂಚಪ್ಪಾರು ಕೊಡೋದೈತಿ, ಬೆಟ್ಟೆ ಬಾರಪ್ಪ ಅಂದ್ರಿ, ಅದಕ್ಕೆ ಬಂದ್ರಿ.
ಆಯ್ತು ತಗೋರಿ ಸಾವ್ಕಾರ, ಕಟ್ತೀವಿ ತಗೋರಿ.
ಏನೋ ಈತ ಬಂದಿದ್ನಲ್ಲ ಲೆಕ್ಕಾಚಾರಿ, ಕುಲಕರ್ಣಿ ಲೆಕ್ಕಾಚಾರಿ, ಏನೋ ಮಾತಾಡಕ್ ಕುಂತಿದ್ದಲ್ಲ.
ರೊಕ್ಕದ್ ನೋಡಪ್ಪ, ಬರೀ ಸಾಲ ಸಾಲ ಸಾಲದಾರ್ ಬಂದು ಮನೆಗೆ ನಿಲ್ಲಾಕತ್ ಬಿಟ್ಟಾರ. ನನ್ನ ತಲೆನೂ ಹೊಡವಲ್ದು, ಇತ್ತಾಗ ಏನ್ ಮಾಡ್ಬೇಕಂತಾನು ಗೊತ್ತಾಗವಲ್ದು.
ಇಲ್ಲೇ ಕುಲಕರ್ಣಿ ಅವ್ರು ಇಲ್ಲೇ ಬಂದಾರಲ್ಲ, ಬರ್ರಿ ಕುಲಕರ್ಣಿ ಸಾಹೇಬ್ರ, ಚೇರ್ ತೊಂಬರ್ರಿ ಸರ್ಗೆ. ಬರ್ರಿ ಸಾವ್ಕಾರ, ಬರ್ರಿ ಬರ್ರಿ, ಕುಂದ್ರ ಬರ್ರಿ ಸಾವ್ಕಾರ.
ಅಲ್ಲಿ ಅಸಲ್ ತಗೊಳುವಾಗ ಹಿಂಗ್ರಿ ಹಂಗ್ರಿ ಅಂತ ಹೇಳಕತ್ತೀವಿ. ನಮ್ ಶ್ರೀಕಾಂತಗ 6 ತಿಂಗಳಾತ ಕಳ್ಸೋ ನಿಮ್ ಕಡೆ ರೊಕ್ಕ ಕೊಟ್ಟಿಲ್ಲ ಅಂತಲ್ಲ, ಯಾಕ?
ಇಲ್ಲ ಸಾವ್ಕಾರ, ಹೇಳಿನ್ರಿ, ಮತ್ತೆ ಹೊಲ್ದನ್ ಬೆಳೆ ಅವನ್ನ ಈ ಸಟ್ಟ ಕೈ ಕೊಟ್ಬಿಟ್ರಿ, ಮತ್ತೆ ಏನು ಮಾಡ್ಬೇಕ್ರಿ ಅವನ್ನ? ಅದಕ್ಕೆ ಮಳೆನೇ ಸಲ ಆಗ್ಲಿಲ್ರಿ, ನಾವು ಮಳೆ ಆಗತ್ತಂತಂದು ಎಲ್ಲ ಬಿತ್ತು ಬಿಟ್ವಿ, ಅದಕ್ಕೆ ಏನು ಮಾಡಕ್ಕೆ ಆಗ್ಲಿಲ್ಲ ಸಾವ್ಕಾರ.
ನೀನ ಏನ ಹೇಳಿದ್ರು ನಾ ಕೇಳೋ ಸಿಚುವೇಶನ್ ಇಲ್ಲ. ಏನಪ್ಪ ಓ ಕೆಂಚಪ್ಪ, ಈಗ ನೀವು ಖಾಲಿ ಬಂದ್ಮೇಲೆ ಪ್ರೊಫೆಸರ್ ಶ್ರೀಕಾಂತ ಇವ್ರು ಏಟ್ ಐತಿ ಏನೈತಿ ಎಲ್ಲ ಹಚ್ಕೊಂಡು ಸಹಿ ಮಾಡಿದ್ದೈತಿಲ್ಲ, ಹಚ್ಕೋ ಅವ್ರದ್ದು. ಅವ್ರು ಏನ ಕೇಳ್ಕೊಂಡ್ರು ಏನ ಮಾಡಿದ್ರು ಅವ್ರ ಮಾತು ಕೇಳಕ್ ಹೋಗ್ಬೇಡ.
ಕಟ್ತೀವ್ರಿ, ಹಂಗ್ ಮಾಡ್ಬೇಡ್ರಿ ಕುಲಕರ್ಣಿ, ಕಟ್ತೀವ್ರಿ.
ಇಲ್ಲ, ನಿಂಗ ತಿಂಗಳ ತಿಂಗಳ ನಂಗೆ ಸಹಾಯ ಬಡ್ಡಿ ಕೊಟ್ಟಿದ್ರೆ ಸಾಕಂದಿದ್ನ್ಯಾ ನಿಂಗ. 6 ತಿಂಗಳಾತ. ಮತ್ತ ನಮ್ ಶ್ರೀಕಾಂತ ವಾಪಸ್ ಕಳ್ಸಿ ನೀವು. ಹಚ್ಕೋ, ಏನ್ ಮಾಡ್ಕೊಂಡ ಮಾಡ್ಕೊಂಡ ಹಚ್ಕೊ. ಏ ಹಚ್ಕೋರ ನೀನು.
ಇಲ್ಲೈತೆ ನೋಡ್ರಿ ದನಿಯರ್ ಎಲ್ಲ ಲೆಕ್ಕಾಚಾರ.
ನಾಳೆಂದ್ರ ನಿಮ್ಮ ಹೊಲದಾಗ ನೀವು ಕಾಲಿಟ್ಟಂಗಿಲ್ಲ. ಅದು ನಮ್ಮ ಪಾಲಾಗೈತಿ. ಏನು ತೋರ ಬಾ ಶ್ರೀಕಾಂತ, ಹೋಗೋಣ ಬಾ.
ಆಯ್ತು ವೀರಣ್ಣ, ಹೆಂಗ ಸಾಲ ಕೊಟ್ಟಾರ ಬಿಡಂಗಿಲ್ಲ ನಮಗೆ. ಹಾಗಿದ್ದಾತ, ನೀ ಮನೆ ಕಡೆ ಹೋಗು, ನಾ ಹೊಲ ಕಡೆ ಹೋಗಿ ಬರ್ತಾನೆ.
ಆಯ್ತು ತಗೋರಪ್ಪ ಕೆಂಚಪ್ಪ, ಹಾಗಾರೆ ಹೋಗಿ ಬರ್ಲಾ ಹಾಗಾರೆ ನಾನು.
ನಾವೇನ ಭೂಮಿ ನಂಬ್ಕೊಂಡು ಬದುಕ್ತೀವಿ, ಏನ್ ಮಾಡ್ಬೇಕು? ಭೂಮಿ ಸರಿಯಾದ ಟೈಮಿಗೆ ನಮಗೆ ಫಲನೂ ಕೊಡಂಗಿಲ್ಲ. ಹಂಗಾಗಿ ಈ ಸಾಲ ಕೊಟ್ಟವರು ಕೂಡ ನಮಗೆ ಬದುಕಕ್ ಬಿಡಂಗಿಲ್ಲ. ಹಂಗಾಗಿ ಬಡ್ಡಿ ಸಾಲ ಇಸ್ಕೊಂಡ್ರು ಕೂಡ ಅವ್ರ ಕಾಡ್ ತಪ್ಪಂಗಿಲ್ಲ. ಸೊ ಈಗ ಮನ್ಯಾಗೂ ನಾವು ಅವ್ರ ಪ್ರೆಷರ್, ಅವ್ರದ್ದು ಒತ್ತಡ ತಡ್ಕೊಳಕ್ ಆಗಂಗಿಲ್ಲ. ಮತ್ತ ಇತ್ತಾಗ ಈ ಸಾಲ ಕೊಟ್ಟದ್ ಕುಲಕರ್ಣಿ ಅಂತ ನಮ್ಮನ್ನ ಬದುಕಕ್ಕ ಬಿಡಂಗಿಲ್ಲ, ನಮ್ಗೆ ಎರಡಕ್ಕೂ ಹೋಗಕ್ಕೂ ಬಿಡಂಗಿಲ್ಲ. ಹಂಗ್ ಕಾಡ್ತಿರ್ತಾನ್ರಿ ಅವ. ನಂಗಂತ ಸಾಕಾಗ್ಬಿಟ್ಟೈತಿ, ಅತ್ತಾಗ ಏನಾರ ಮಾಡ್ಕೊಂಡ್ ಸತ್ತೋಗ್ಬಿಡೋಣ ಅಂತ ಅನ್ಸಕ್ ಬಿಡತ್ರಿ.
ಅಯ್ಯೋ ಕೆಂಚಪ್ಪ, ಏನ್ ಮಾಡ್ಕೊಂಡು ಮಾರಾಯ, ನನ್ನಿಂದ ನನ್ನ ದೋಸ್ತನ ಜೀವನ ಹೋತಲ್ಲ ಮಾರಾಯ.